ಮಲಬದ್ಧತೆ ಆಗಿರೋರಿಗೆ ತುಂಬ ಪ್ರೆಷರ್ ಕೊಟ್ಟು ಮೋಷನ್ ಪಾಸ್ ಮಾಡ್ತಾರೆ, ಅವ್ರಿಗೂ ಈ ಥರ ಪ್ರಾಬ್ಲಮ್ಸ್ ಬರುತ್ತೆ.
ಇಷ್ಟೊಂದು ತೊಂದರೆ ಉಂಟು ಮಾಡುವಂಥ ಸಮಸ್ಯೆಗೆ ಪರಿಹಾರ ಅನ್ನೋದು ಇರಲೇಬೇಕು. ಸೊ ಪರಿಹಾರ ಅಂತಂದರೆ ಬಿ ಬೆಟರ್ ಪೈಲೋ ಊರ್ಜಾ. ಸೊ ಈ ಬಿ ಬೆಟರ್ ಪೈಲೋ ಊರ್ಜಾ ಈ ಪೈಲ್ಸ್ ಆಗಿರ್ಬೋದು, ಫಿಸ್ತುಲಾ ಆಗಿರ್ಬೋದು, ಫಿಶರ್ಸ್ ಆಗಿರ್ಬೋದು, ಇದನ್ನು ಹೋಗ್ಲಾಡ್ಸೋದಕ್ಕೆ ಯಾವ ರೀತಿ ಸಹಾಯ ಮಾಡುತ್ತೆ?
ಸುಮಾರು ವರ್ಷಗಳಿಂದ ನನಗೆ ಪೈಲ್ಸ್ ಅಂಡ್ ಫಿಸ್ಟುಲ್ ಇತ್ತು. ಅದರಿಂದ ಸುಮಾರು ಹಾಸ್ಪಿಟಲ್ ಮೆಡಿಸಿನ್ ತಗೊಂಡೆ, ಬೇರೆ ಕಡೆಯಿಂದ ತರಿಸಿದೆ, ಆಗ್ಲಿಲ್ಲ, ವಾಸಿ ಆಗ್ಲಿಲ್ಲ. ಸುಮಾರು ನೋವುಗಳು ಪಟ್ಟಿದ್ದೀನಿ. ಆದರೆ ಏನು ಹೊಟ್ಟೆಗೆ ಏನಾರ ತಿಂದ್ರು ನಮೋ ನಮೋ ಅಂತ ನಾವು ತಿನ್ನಕ್ಕೆ ಭಯ ಬೀಳ್ತಾ ಇದ್ರು, ಊಟನೇ ತಿಂತಾ ಇಲ್ಲ ಅಂತ ಸಮಸ್ಯೆ ಆಗಿತ್ತು. ಅದರಿಂದ ನನಗೆ ಹಿಂಗೆ ಕೂತ್ಕೊಂಡು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ. ಯೂಟ್ಯೂಬ್ ಅಲ್ಲಿ ಈ ಬೆಟರ್ ಇದ್ರಲ್ಲಿ ನೋಡಿ ನನಗೆ ಯಾರೋ ಹಿಂಗೆ ನಮ್ಮ ಫ್ರೆಂಡ್ಸ್ ಹೇಳಿದ್ರು ತಗೋ ಅಂತ ತಗೊಂಡೆ. ಆದ್ರಿಂದ ಈ ಬೆಟರ್ ಮೆಡಿಸಿನ್ ತಗೊಂಡಾಗಿಂದ ನನಗೆ ಒಂದ್ ತಿಂಗಳು ತಗೊಂಡೆ, ಎರಡನೇ ತಿಂಗಳು ತಗೊಂಡೆ, ನನಗೆ ಏನಿಲ್ಲ, ಸಿಕ್ಕಾಪಟ್ಟೆ ವಾಸಿ ಆಗಿದೆ. ಚಿಕನ್ ತಿಂತೀನಿ, ಇಂಥ ಮೀನ್ ತಿಂತೀನಿ, ಇಂಥವೆಲ್ಲ ತಿನ್ಬೋದು. ಈಗ ಏನಿಲ್ಲ, ಆರಾಮಾಗಿದ್ದೀನಿ. ಈಗಲೂ ಅಷ್ಟೇ, ಯಾರಾದ್ರೂ ಈ ಪೈಲ್ಸ್ ಅಂಡ್ ಫಿಸ್ಟುಲ್ ಇದ್ರೆ ಇದನ್ನ ಬೆಟರ್ ಔಷಧಿಯನ್ನು ತಗೊಂಡ್ರೆ ಆರಾಮಾಗಿ ವಾಸಿ ಆಗುತ್ತೆ, ತಗೊಂಬೋದು. ಏನು ಸೈಡ್ ಎಫೆಕ್ಟ್ ಇಲ್ಲ, ಏನು ಇಲ್ಲ, ಆರಾಮಾಗಿ ತಗೊಂಬೋದು. ನಾನು ಆರಾಮಾಗಿದ್ದೀನಿ ಈಗ.